ಉದ್ಭವ ಮೂರ್ತಿ ಬಾಣೇಶ್ವರ ಸ್ವಾಮಿ ಅಂಬಾರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದ ಶಾಸಕ ಶರತ್ ಬಚ್ಚೇಗೌಡ. ಹೊಸಕೋಟೆ ಆನುಗೊಂಡನಹಳ್ಳಿ ಗ್ರಾಮದಲ್ಲಿ ಚೋಳರ ಕಾಲದ ಉದ್ಭವ ಮೂರ್ತಿ ಬಾಣೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ದೀಪೋತ್ಸವದ ಅಂಗವಾಗಿ ರುದ್ರಾಭಿಷೇಕ, ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಿ ತುಮಕೂರಿನಿಂದ ಆನೆಗಳನ್ನು ತಂದು ಅಂಬಾರಿಯಲ್ಲಿ ಪಾರ್ಥಾಂಬ ಸಮೇತ ಶ್ರೀ ಬಾಣೇಶ್ವರ ಸ್ವಾಮಿ ಉತ್ಸವ ಮೂರ್ತಿಯನ್ನ ಇಟ್ಟು ಪುಷ್ಪ ಮಳೆಗೈದರು. ಕೇರಳದ ಚಂಡೆವಾದ್ಯ, ಜಯಮಂಗಳದ ಮಂಗಳವಾದ್ಯಗಳೊಂದಿಗೆ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಥಿಯೋನಿಕ್ಸ್ ಅಧ್ಯಕ್ಷರು, ಹೊಸಕೋಟೆ ಶಾಸಕರು ಆದ ಶರತ್ ಬಚ್ಚೇಗೌಡ ಅವರು ಅಂಬಾರಿ ಉತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ತಾಲೂಕಿನ ಆನುಗೊಂಡನಹಳ್ಳಿ ಗ್ರಾಮದಲ್ಲಿ ಚೋಳರ ಕಾಲದಲ್ಲಿ ಉದ್ಭವ ಮೂರ್ತಿಯಾಗಿದ್ದ ಬಾಣೇಶ್ವರ ಸ್ವಾಮಿ ದೇವಾಲಯ ನಿರ್ಮಾಣವಾಗಿದ್ದು, ತಲತಲಾಂತರಗಳಿಂದ ಆರಾಧಿಸುತ್ತಾ ಬಂದಿದ್ದು, ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ತಮಿಳುನಾಡಿನಿಂದಲೂ ಭಕ್ತಾದಿಗಳು ಆಗಮಿಸುತ್ತಿದ್ದು, ಎರಡು ಬಾರಿ ದೇವಾಲಯ ಜೀರ್ಣೋದ್ಧಾರವಾಗಿ ಕಳೆದ 15 ವರ್ಷಗಳಿಂದ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ, ಶಿವರಾತ್ರಿ ಉತ್ಸವ, ಕಾರ್ತಿಕ ದೀಪೋತ್ಸವದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತಿದ್ದು, ಇಂದು ಅಂಬಾರಿ ಮೆರವಣಿಗೆಗೆ ಚಾಲನೆ ನೀಡಿ ಪೂಜೆ ಸಲ್ಲಿಸಲಾಗಿದೆ ಎಂದರು.
ಏನು ಕರ್ನಾಟಕ ರಾಜ್ಯಾದ್ಯಂತ ನಡೆದಂತ ಮೂರು ಉಪಚುನಾವಣೆಗಳಲ್ಲಿ ಅಭೂತಪೂರ್ವವಾದಂತ ಗೆಲುವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಸಾಧಿಸಿದೆ. ಇವತ್ತೊಂದು ವಿಶೇಷತೆ ಏನಂತಂದ್ರೆ, ಮೂರು ಭಾಗಗಳಲ್ಲಿ, ಅಂದ್ರೆ ಹಳೆ ಮೈಸೂರಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಮತ್ತೆ ಕಲ್ಯಾಣ ಕರ್ನಾಟಕದಲ್ಲಿ, ಮೂರು ಭಾಗದಲ್ಲಿ ಕೂಡ ಮೂರು ಬೇರೆ ಬೇರೆ ರೀತಿಯಾದಂತ ಸೀಟುಗಳಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಜಯ ಸಾಧಿಸಿದೆ ಅಂತಂದ್ರೆ, ಇವತ್ತು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅಣ್ಣು, ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಕೊಟ್ಟಿರ್ತಕ್ಕಂಥ ಒಂದು ಮಾದರಿಯಾದಂಥ ಸರ್ಕಾರದ ಒಂದು ಪ್ರಯುಕ್ತವಾಗಿ ಇವತ್ತು ನಾವು ಈ ರೀತಿಯಾದಂಥ ಗೆಲುವನ್ನ ನಾವು ನೋಡಿದ್ವಿ. ಎಲ್ಲಾ ಕಡೆ ಕೂಡ ಗೆಲುವಿನ ಅಂತರ ಏನಿದೆ, 10,000ಕ್ಕಿಂತ ಹೆಚ್ಚಿನ ಅಂತರನ ನಾವು ಕಾಪಾಡ್ಕೊಂಡಿದೀವಿ. ಜನ ನಾವು ಮಾಡಿರ್ತಕ್ಕಂಥ ಪ್ರಗತಿಪರವಾದಂಥ ಯೋಜನೆಗಳು, ಭಾಗ್ಯಗಳನ್ನ ಗುರುತಿಸಿ ಇವತ್ತು ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಿಸಂತ ಒಂದು ಕೆಲಸನ ಮಾಡಿದ್ದಾರೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲಾ ಮತದಾರರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ನಾನು ಸಲ್ಲಿಸಕ್ ಬಯಸ್ತೇನೆ.
ಅನಗೊಂಡಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಅನಗೊಂಡಹಳ್ಳಿ ಗ್ರಾಮದ ಶ್ರೀ ಬಾಣೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರದ ಒಂದು ವಿಶೇಷ ಪೂಜೆಯ ಪ್ರಯುಕ್ತವಾಗಿ ಇವತ್ತೊಂದು ಆನೆ ಅಂಬಾರಿ ಸೇವೆಯನ್ನ ಮಾಡಿಸಿ ಇವತ್ತು ಪಲ್ಲಕ್ಕಿನ ಊರ್ ಪೂರ್ತಿ ಪ್ರದಕ್ಷಿಣೆ ಮಾಡಿ ಹೋಬಳಿಯ ತಾಲೂಕಿನ ಸಮಸ್ತ ಜನ ಬಂದಿವತ್ತು ಕಾರ್ತಿಕ ಸೋಮವಾರ ಪೂಜೆಯಲ್ಲಿ ಭಾಗವಹಿಸಿದರೆ ವಿಶೇಷವಾದಂಥದ್ದು ಇದು. ಈ ಬಾರಿ ಎರಡನೇ ಬಾರಿ ಮಾಡಿರ್ತಕ್ಕಂಥ ಒಂದು ಉತ್ಸವ ಕಾರ್ಯಕ್ರಮ. ಇಲ್ಲಿ ಹೋಬಳಿಯಲ್ಲಿರ್ತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಉತ್ಸಾಹದಿಂದ, ಹುಮ್ಮಸ್ಸಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರೆ, ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಕಾರ್ತಿಕ ಸೋಮವಾರದ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ಎಲ್ಲರಿಗೂ ಕೋರ್ತಾ ಇದ್ದೀನಿ. ದೇವರೆಲ್ಲರಿಗೂ ಆಶೀರ್ವಾದ ಮಾಡಿ ಆಯುರ, ಐಶ್ವರ್ಯ, ಆರೋಗ್ಯ, ಸಕಲ ಭಾಗ್ಯಗಳನ್ನ ನೀಡಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.
ಸರ್, ಕಳೆದ ಬಾರಿ.